ನಮಸ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ಈ ಕೆಲವೊಂದು kitchen tips and ಟ್ರಿಕ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಮೊದಲನೇ tips ಯಾವುದಂತ ಹೇಳಿ ನೋಡೋಣ. ಮೊದಲನೇ ಟಿಪ್ ಏನಂತಂದ್ರೆ, ನೋಡ್ತಿರ್ಬೋದು ಫ್ರೆಂಡ್ಸ್, ಇಲ್ಲಿ ಬೀಗ ಲಾಕ್ ಆಗಿಬಿಟ್ಟಿದೆ. ಇದನ್ನು ಏನೇ ಮಾಡಿದರೂ ತೆಗಿಯೋಕೆ ಆಗ್ತಿಲ್ಲ. ಯಾಕಂದ್ರೆ ಇದ್ರೊಳಗೆ ಹಿಂದೆ ಹಿಂದೆ ಸ್ವಲ್ಪ ದಿನದ ಹಿಂದೆ ಇದ್ರೊಳಗೆ ನೀರು ಬಿದ್ದುಬಿಟ್ಟಿದ್ದು. ಹಾಗಾಗಿ ಏನೇ ಮಾಡಿದರೂ ಇದು ಬೀಗದ ಕೈ ಹಾಕಿದರೂ ಕೂಡ ಒಳಗೆ ನೋಡ್ತಿರ್ಬೋದು ತಿರುಗೋಲಾಗಿದೆ. ಇದು ಈಸಿಯಾಗಿ ಯಾವ ರೀತಿ ತೆಗಿಬೇಕಂದ್ರೆ, ಇಲ್ಲಿ ನೋಡ್ತಿರ್ಬೋದು ಫ್ರೆಂಡ್ಸ, ಕೊಬ್ಬರಿ ಎಣ್ಣೆ ತೊಗೊಂಡು ನಾನು ಕೊಬ್ಬರಿ ಎಣ್ಣೆನ ಈ ರೀತಿ ಬೀಗದ ಹೋಲೊಳಗೆ ಹಾಕಿದ್ವಿ ಅಂತಂದ್ರೆ ಹಾಕಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಇದನ್ನು ಬಿಸಿಲಲ್ಲಿ ಇಡಬೇಕು. ಬಿಸಿಲು ಇದ್ದರೆ ಬಿಸಿಲಲ್ಲಿ ಇಡಬೇಕು, ಬಿಸಿಲು ಇರ್ಲಿಕ್ಕಂದ್ರೆ ಈ ರೀತಿ ಪೂರ್ತಿ ಎಲ್ಲ ಈ ರೀತಿ ಅಳಗಾಡಿಸ್ಬೇಕು ಫ್ರೆಂಡ್ಸ್. ಅಳಗಾಡಿಸಿದಾದ್ಮ್ಯಾಗ ಆ ನಂತರ ಈ ರೀತಿ ಬೀಗದ ಕೈ ಹಾಕ್ಬಿಟ್ಟು ಹಿನ್ ಈ ಅಂದ್ರೆ ಪೂರ್ತಿಯಾಗಿ ಈ ರೀತಿ ಈ ರೀತಿ ಮಾಡಿದಾಗ ಅದು ತನ್ನ ತಾನೇ ಓಪನ್ ಆಗುತ್ತಾ ನೋಡ್ತಿರ್ಬೋದು ಫ್ರೆಂಡ್ಸ. ಬಿಸಿಲಿದ್ದರೆ ಈ ರೀತಿ ನಾವು ಕೊಬ್ಬರಿ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಸಿಲೊಳಗಿಟ್ರೆ ಇನ್ನೂ ಒಳ್ಳೆಯದು. ಬಿಸಿಲಿರ್ಲಿಕ್ಕೂ ಕೂಡ ಈ ರೀತಿ ನಾವು ಬೀಗದ ಕೈನ ಹಾಕ್ಬಿಟ್ಟು ಈ ರೀತಿ ಈಸಿಯಾಗಿ ಬೀಗನ ತಕ್ಕೋಬೋದು ಫ್ರೆಂಡ್ಸ್. ಬೀಗ ಈ ರೀತಿ ಬಹಳ ದಿನಗಳ ತನಕ ಬಾಳಿಕೆ ಬರಬೇಕಂದ್ರೆ ಇದಕ್ಕೆ ನಾವು ಆಗಾಗ ಕೊಬ್ಬರಿ ಎಣ್ಣೆ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಡಬೇಕು. ಈ ರೀತಿ ಮಾಡಿದ್ವಿ ಅಂತಂದ್ರೆ ಬೀಗ ಅನ್ನೋದು ಬಹಳ ದಿನಗಳ ತನಕ ಬಾಳಿಕೆ ಬರುತ್ತಾ. ಮುಂದಿನ ಟಿಪ್ ಏನಂತಂದ್ರೆ, ಈ ರೀತಿ ನಾವು ಚಹಾ ಕುಡಿದ ಕಪ್ಪನ್ನು ನಾವು ಚಹಾ ಕುಡಿದ್ಬಿಟ್ಟು ಹಂಗೆ ತೊಳೆದ್ಬಿಟ್ಟು ಹಾಗೆ ಇಟ್ಟಿರ್ತೀವಿ. ಇದನ್ನು ಇಷ್ಟು ಇದನ್ನು ನಾವು ಇದೇ ರೀತಿ ನಾವು ಯೂಸ್ ಮಾಡ್ಕೋತಾ ಬಂದ್ವಿ ಅಂತಂದ್ರೆ ಚಹಾದ ಕಲೆ ಅನ್ನೋದು ಒಳಗಡೆ ಅಂದ್ರೆ ಕಪ್ ಒಳಗಡೆ ಹಾಗೆ ಉಳಿದ್ಬಿಡ್ತದೆ. ಆ ರೀತಿ ಆಗಬಾರ್ದು ಅಂತಂದ್ರೆ ಈ ರೀತಿ ನಾವು ಕೋಲ್ಗೇಟ್ನ ಒಂದು ಸ್ವಲ್ಪ ಸ್ಕ್ರಬ್ಬರ್ಗೆ ಹಚ್ಬಿಟ್ಟು ಈ ರೀತಿ ನಾವು ಒಳಗಡೆ ಅಂದರೆ ಎಲ್ಲೆಲ್ಲಿ ಚಹಾದ ಕಲೆ ಇರುತ್ತಲ್ಲ ಫ್ರೆಂಡ್ಸ, ಅಲ್ಲೆಲ್ಲ ಈ ರೀತಿ ನಾವು ಕೋಲ್ಗೇಟನ್ನು ಹಚ್ಬಿಟ್ಟು ಒಳಗಡೆ ನಾವು ಮತ್ತು ಹೊರಗಡೆ ಕೂಡ ಹಿಡ್ಕಿ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಕೂಡ ಸ್ವಲ್ಪ ಧೂಳ ಮತ್ತು ಚಹಾದ ಕಲೆ ಎಂಬುದು ಅದರಲ್ಲಿ ಈ ರೀತಿ ಬಿಳಿ ಕಪ್ಪಿದ್ದು ಅಂತಂದ್ರೆ ಚಹಾದ ಕಲೆ ಅನ್ನೋದು ಬಹಳ ದಿನಗಳ ತನಕ ಹಾಗೆ ಉಳಿದು ಬಿಟ್ಟಿರ್ತದೆ. ನಾವು ಎಷ್ಟೇ ನೀಟಾಗಿ ತೊಳೆದ್ರೂ ಕೂಡ ಅದನ್ನು ಈಸಿಯಾಗಿ ತೊಳ್ಕೊ ಈಸಿಯಾಗಿ ಹೋಗಿಸ್ಕೋಬೇಕಂದ್ರೆ ಈ ಟಿಪ್ಪನ್ನು ನೀವು ಫಾಲೋ ಮಾಡ್ಬೋದು. ಕೋಲ್ಗೇಟನ್ನು ಹಚ್ಚಿ ಸ್ಕ್ರಬ್ಬರ್ನ ನಾವು ಇದಕ್ಕೆ ಹಚ್ಚಿ ಹಚ್ಚಿ ತಿಕ್ಕಿದ್ವಿ ಅಂತಂದ್ರೆ ನೋಡ್ತಿರ್ಬೋದು ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಎಷ್ಟೊಂದು ನೀಟಾಗಿ ವೈಟಾಗಿ ಕಾಣಕತ್ತ ನೋಡ್ತಿರ್ಬೋದು ಫ್ರೆಂಡ್ಸ ಕಪ್ ಅನ್ನೋದು. ಅದೇ ರೀತಿ ಮುಂದಿನ ಟಿಪ್ ಏನಂತಂದ್ರೆ, ಇಲ್ಲಿ ನೋಡ್ತಿರ್ಬೋದು ಹಂಚು ನೋಡ್ತಿರ್ಬೋದು ಫ್ರೆಂಡ್ಸ, ಇದು ಹಂಚಿನ ದಂಡೆ ಎಲ್ಲ ಯಾವ ರೀತಿ ಎಣ್ಣೆ ಎಣ್ಣೆ ಆಗ್ಯದ ಅಂತ ಹೇಳಿ. ಇದನ್ನು ನಾವು ಈಸಿಯಾಗಿ ಈ ಎಣ್ಣೆ ಕಲೆನ ಈಸಿಯಾಗಿ ಹೋಗಿಸ್ಕೋಬೇಕಂತಂದ್ರೆ ಇಲ್ಲಿ ನಾನು ಹೇಳೋ ಟಿಪ್ಪನ್ನು ಫಾಲೋ ಮಾಡ್ಬೋದು. ನೋಡ್ತಿರ್ಬೋದು ಎಷ್ಟೊಂದು ಜಿಡ್ಡು ಜಿಡ್ಡು ಆಗ್ಯದ ಹಂಚು ಅನ್ನೋದು ಅಂತ ಹೇಳಿ. ಇದನ್ನು ನಾವು ಈಸಿಯಾಗಿ ಹೋಗಿಸ್ಕೋಬೋದು ಯಾವ ರೀತಿ ಅಂತಂದ್ರೆ, ಮೊದಲಿಗೆ ನಾವು ಈ ಹಂಚಿನಲ್ಲಿ ಇರ್ತಕ್ಕಂತಹ ಎಲ್ಲ ನೀರಿನ ಅಂಶವನ್ನು ಒಂದು ಬಟ್ಟೆ ತೊಗೊಂಡು ಈ ರೀತಿಯಾಗಿ ನೀಟಾಗಿ ಒರೆಸ್ಕೋಬೇಕು. ಒಂಚೂರು ನೀರಿನ ಅಂಶ ಎಂಬುದು ಇರಬಾರ್ದು ಫ್ರೆಂಡ್ಸ. ಎಲ್ಲ ನೀರಿನ ಅಂಶನ ಹೋಗಿಸ್ಕೊಂಡಾದ ನಂತರ ನಾನಿಲ್ಲಿ ಜೋಳದ ಹಿಟ್ಟ ತೊಗೊಂಡು ನೋಡ್ರಿ. ಜೋಳದ ಹಿಟ್ಟನ್ನು ಎಲ್ಲೆಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರುತ್ತಲ್ಲ ಹಂಚಿನೊಳಗೆ ಅಲ್ಲೆಲ್ಲ ಈ ರೀತಿ ನಾವು ಪೂರ್ತಿಯಾಗಿ ಹಾಕ್ಬಿಟ್ಟು ಈ ರೀತಿ ನಾವು ಕೈಯಿಂದ ನೋಡ್ತಿರ್ಬೋದು, ಈ ರೀತಿ ನಾವು ಕೈಯಿಂದ ನೀಟಾಗಿ ನೀಟಾಗಿ ಉಜ್ಜಿದ್ವಿ ಅಂತಂದ್ರೆ ಆ ಎಣ್ಣೆ ಕಲಿ ಅಂದ್ರೆ ಜಿಡ್ಡಿನ ಕಲಿ ಅನ್ನೋದು ನಿಧಾನಕ್ಕೆ ಹೋಗುತ್ತೆ ಫ್ರೆಂಡ್ಸ್. ಒಂದು ಎರಡು ಮೂರು ನಿಮಿಷಗಳ ಕನ್ನ ಎರಡು ಮೂರು ನಿಮಿಷಗಳ ತನಕ ಈ ರೀತಿ ನಾವು ಕೈಯಿಂದ ಅಂದರೆ ಹಿಟ್ಟನ್ನು ಹಾಕ್ಬಿಟ್ಟು ಕೈಯಿಂದ ಈ ರೀತಿ ನಾವು ಉಜ್ಬೇಕು ನೋಡ್ರಿ. ಈ ರೀತಿ ಉಜ್ಜಿದ ನಂತರ ನಾವು ಆ ನಂತರ ನೀರು ಹಾಕಿ ಇದನ್ನು ತೊಳೆದ್ವಿ ಅಂತಂದ್ರೆ ಹಂಚು ಎಂಬುದು ನೀಟಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಎಷ್ಟೊಂದು ಜಿಡ್ಡಿನ ಅಂಶ ಹಿಟ್ಟಿನ ಹಿಟ್ಟಿನಾಗ ಇತ್ತಂತ ಹೇಳಿ ನೋಡ್ತಿರ್ಬೋದು ಫ್ರೆಂಡ್ಸ. ನಾವು ಮನ್ಯಾಗ ಏನಾದರೂ ಪದಾರ್ಥಗಳನ್ನು ಅಂದ್ರೆ ಕರಿದ ಪದಾರ್ಥ ಮಾಡಿದ್ವಿ ಅಂತಂದ್ರೆ ಮನ್ಯಾಗ ಇರ್ತಕ್ಕಂಥ ಪಾ ಎಲ್ಲ ಪಾತ್ರೆಗಳು ಈ ರೀತಿ ಎಣ್ಣೆ ಎಣ್ಣೆ ಅಂದ್ರೆ ಜಿಡ್ ಜಿಡ್ಡು ಆಗ್ಬಿಡ್ತಾವು. ಅವಕ್ಕೂರ್ನ ನಾವು ಈ ಮೆಥಡನ್ನು ಬಳಸ್ಕೊಂಡ್ಬಿಟ್ಟು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು ನೋಡ್ರಿ. ಇವಾಗ ನೋಡ್ತಿರ್ಬೋದು ಫ್ರೆಂಡ್ಸ, ಹಂಚ ಎಲ್ಲ ಎಷ್ಟೊಂದು ನೀಟಾಗಿ ಕ್ಲೀನ್ ಆಗ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟೊಂದು ಅಂದ್ರೆ ಹಿಟ್ಟು ಹಾಕ್ಯಾವಲ್ಲ ಫ್ರೆಂಡ್ಸ, ಇಲ್ಲಿ ಹಿಟ್ಟ ಈ ಜಿಡ್ಡಿಗೆ ಯಾವ ರೀತಿ ಮೆತ್ತ ಬಡ್ದದ ಅಂತ ಹೇಳಿ ಇವಾಗ ನೋಡ್ರಿ ಎಲ್ಲ ನಾನು ಕೈಯಿಂದ ಈ ರೀತಿ ಕ್ಲೀನ್ ಮಾಡಾಕತ್ತೀನಿ. ನೋಡ್ರಿ ಇವಾಗ ಹಂಚ್ ಎಂಬುದು ಎಷ್ಟೊಂದು ನೀಟಾಗಿ ಕ್ಲೀನ್ ಆಗ್ಯದ ಅಂತ ಹೇಳಿ ನಾ ಬರೀ ಇಲ್ಲಿ ಹಿಟ್ಟನ್ನು ಜೋಳದ ಹಿಟ್ಟನ್ನು ಮಾತ್ರ ಹಾಕಿ ಹಂಚನ್ನು ಕ್ಲೀನ್ ಮಾಡಿ ನೋಡ್ರಿ. ಇವಾಗ ಈ ರೀತಿ ನಾವು ಕ್ಲೀನ್ ಮಾಡ್ಕೊಂಡಾದ ನಂತರ ಇದನ್ನು ನೀರು ಹಾಕಿ ತೊಳೆದ್ವಿ ಅಂತಂದ್ರೆ ಹಂಚ್ ಎಂಬುದು ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಇಲ್ಲಿ ನೋಡ್ರಿ, ಇಲ್ಲಿ ಹಿಟ್ಟಿನಾಗ ಎಷ್ಟೊಂದು ಜಿಡ್ಡಿನ ಅಂಶ ಬಂದದ ಅಂತ ಹೇಳಿ. ಮುಂದಿನ ಟಿಪ್ ಏನಂತಂದ್ರೆ ಇಲ್ಲಿ ನಾನು ಮೊದಲಿಗೆ ನಾನು ಸೋಪನ್ನು ತೊಗೊಂಡಿನಿ ಫ್ರೆಂಡ್ಸ್. ನೀವು ಬಟ್ಟೆ ತೊಳ್ಯಾಕ ಬಳಸುವ ಸೋಪ್ ಆದರೂ ತೊಗೋಬೋದು, ಇಲ್ಲಾಂದ್ರೆ ಸ್ನಾನ ಮಾಡೋಕೆ ಬಳಸ್ತೀವಲ್ಲ ಆ ಸೋಪ್ ಆದರೂ ತೊಗೋಬೋದು. ಈ ಸೋಪನ್ನು ನಾನು ಒಂದು ಕಡೆಯಿಂದ ಈ ರೀತಿ ನಾನು ಮೊಳೆ ಸಹಾಯದಿಂದ ಹೋಲ್ ಹಾಕ್ಲಾಕತ್ತೀನಿ. ನೋಡ್ತಿರ್ಬೋದು ಫ್ರೆಂಡ್ಸ್, ಈ ರೀತಿ ಹೋಲ್ ಹಾಕಿದ್ದಾದ್ಮ್ಯಾಗ ಇದನ್ನು ನಾವು ಬಳಸ್ಕೊಂಡ್ಬಿಟ್ಟು ಒಂದು ಉಪಯುಕ್ತವಾದ ನಾನು ಟಿಪ್ಸನ್ನು ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ನೋಡ್ರಿ. ಇವತ್ತು ಈ ಹೋಲನ್ನು ಹಾಕ್ಬಿಟ್ಟು ಇವಾಗ ನಾನು ಅಂದ್ರೆ ದಾರ ತೊಗೊಳಕತ್ತೀನಿ ನೋಡ್ರಿ. ಇಲ್ಲಿ ನಾನು ತೆಳು ದಾರನ ತೊಗೊಂಡಿ ನೋಡ್ರಿ. ಇಲ್ಲಿ ದಿಪ್ಪನ ದಾರ ಅಲ್ಲ ಫ್ರೆಂಡ್ಸ, ತೆಳು ದಾರನ ಎರಡು ಪದರ ಮಾಡಿ ತೊಗೊಂಡಿನಿ. ಈ ದಾರನ ತೊಗೊಂಡ್ಬಿಟ್ಟು ಈ ಹೋಲಲ್ಲಿ ಅಂದ್ರೆ ಸಾಬೂನೊಳಗೆ ಹೋಲ್ ಹಾಕ್ಯವಲ್ಲ ಫ್ರೆಂಡ್ಸ, ಆ ಹೋಲಲ್ಲಿ ನಾನು ಇವಾಗ ಸೇರಿಸ್ಲಾಕತ್ತೀನಿ. ಈ ಆ ನಂತರ ನಾವು ಇದನ್ನು ಈ ರೀತಿ ಸೇರಿಸಿದ್ದಾದ ನಂತರ ಇವಾಗ ಎರಡು ಎರಡು ಕಡೆಯಿಂದ ನಾವು ಈ ರೀತಿ ಗಂಟು ಹಾಕ್ಬೇಕು ನೋಡ್ರಿ. ಈ ರೀತಿ ನಾನು ಎರಡೂ ಕಡೆಯಿಂದ ಕೂಡಿಸ್ಬಿಟ್ಟು ಈ ರೀತಿ ನಾನು ಗಂಟು ಹಾಕ್ಬಿಟ್ಟು ಇದನ್ನು ನಾನು ಇದನ್ನು ನಾನು ನಾ ಸಿಂಕಲ್ಲಿ ಮತ್ತು ಕೈ ಬಚ್ಚಲು ಇರ್ತಾವಲ್ಲ ಫ್ರೆಂಡ್ಸ ಅಲ್ಲಿ ಮತ್ತು ನಾವೆಲ್ಲೆಲ್ಲಿ ಹ್ಯಾಂಡ್ ವಾಶ್ ಮಾಡ್ತೇವಲ್ಲ ಫ್ರೆಂಡ್ಸ ಅಲ್ಲಿ ಅಲ್ಲಿ ನಾವು ಇದನ್ನು ಹಾಕೊಂಡ್ಬಿಟ್ಟು ಇದನ್ನು ನಾವು ಬಳಸ್ಕೋಬೋದು ನೋಡ್ರಿ. ಮನ್ಯಾಗ ಹ್ಯಾಂಡ್ ವಾಶ್ ಅಂತ ಹೇಳಿ ನಾವು ಅಂಗಡಿಯಿಂದ ತರೋ ಬದಲಾಗಿ ಈ ರೀತಿ ನಾವು ಸೋಪನ್ನು ನಾವು ಈ ರೀತಿ ಬಳಸ್ಕೊಂಡ್ಬಿಟ್ಟು ನಾವು ಇದರಿಂದ ನಾವು ಹ್ಯಾಂಡ್ ವಾಶನ್ನು ಮಾಡ್ಕೋಬೋದು ನೋಡ್ರಿ. ಈ ರೀತಿ ನಾವು ಈ ರೀತಿ ನಾವು ಈ ಸೋಪನ್ನು ಬಳಸ್ಬಿಟ್ಟು ಹ್ಯಾಂಡ್ ವಾಶ್ ಮಾಡೋದ್ರಿಂದ ಸೋಪ್ ಅನ್ನೋದು ಬಹಳ ದಿನಗಳ ತನಕ ತಾಳ್ಕೆ ಬರುತ್ತೆ. ಯಾಕಂತಂದ್ರೆ ಇದನ್ನು ನಾವು ಈ ರೀತಿ ನಾವು ದಾರ ಕಟ್ಟಿ ಜೋತ್ ಬಿಟ್ಟಿರ್ತೇವಲ್ಲ ಫ್ರೆಂಡ್ಸ್, ಇದ್ರಾಗ ನೀರಿನ ಅಂಶ ಏನಾದರೂ ಏನಾದರೂ ಇತ್ತಂದ್ರೆ ಅದು ತಾನೇ ತಾನೇ ಪೂರ್ ತಾನೇ ಜಾರ್ ಹೋಗುತ್ತೆ ನೋಡ್ರಿ. ಅಂತಂದ್ರೆ ಮತ್ತು ನಾವು ಇದನ್ನು ಒಂದು ವೇಳೆ ಸೋಪ್ ಡಬ್ಬ್ಯಾಗ ಇಟ್ವಿ ಅಂತಂದ್ರೆ ಇದು ತಳದಾಗ ನೀರು ಉಳಿದ್ಬಿಟ್ಟು ಸೋಪ್ ಅನ್ನೋದು ಮೆತ್ತಗಾಗಿ ಬೇಗನೆ ಕರಗಿಬಿಡ್ತದೆ. ಆದರೆ ಈ ರೀತಿ ನಾವು ಜೋತ್ ಬಿಡೋದ್ರಿಂದ ಇದರಾಗಿನ ನೀರಿನ ಅಂಶ ಎಲ್ಲ ಹೋಗ್ಬಿಟ್ಟು ಸೋಪ ಅಂದ್ರೆ ಎಲ್ಲ ಒಣಗಿಬಿಟ್ಟು ಸೋಪ್ ಅನ್ನೋದು ಬಹಳ ದಿನಗಳ ತನಕ ತಾಳಿಕೆ ಬರುತ್ತೆ. ನಾವು ಹ್ಯಾಂಡ್ ವಾಶ್ ಬದಲಾಗಿ ಇದನ್ನು ಈ ಸೋಪನ್ನು ನಾವು ಈ ರೀತಿ ನಾವು ಬಟ್ಟೆ ಹಚ್ಚೋ ಸೋಪನ್ನಾದರೂ ಬಳಸ್ಬೋದು, ಇಲ್ಲಾಂದರೆ ಈ ಸೋಪನ್ನಾದರೂ ಈ ರೀತಿ ನಾವು ಹ್ಯಾಂಡ್ ವಾಶ್ ಆಗಿ ಉಪಯೋಗ ಮಾಡ್ಬೋದು ನೋಡ್ರಿ. ಈ tips ನಿಮಗೇನಾದರೂ ಇಷ್ಟ ಆಯ್ತಂದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ಏನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನಾನು ಮುಂದಿನ ವಿಡಿಯೋದೊಂದಿಗೆ ನಿಮಗೆಲ್ಲ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಎಲ್ಲರಿಗೂ ಬಾಯ್.